ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ವರ್ಕ್ಶೀಟ್ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ 11ನೇ ವರ್ಕ್ಶೀಟು ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ. ಮೊದಲನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. ಭಾಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ಮೂಲ ಬಿಂದುವಿನಿಂದ 4 3 ಬಿಂದುವಿಗೆ ಇರುವ ದೂರ ನಿಮಗೆಲ್ಲ ಗೊತ್ತು. ನಮ್ಮ ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಇದು ನಿಮಗೆ ಮೂಲ ಬಿಂದು. ಇಲ್ಲಿ ಯಾವುದೋ ಒಂದು ಬಿಂದು P of x, y ಇದೆ ಅಂದರೆ ಈ OPಯ ದೂರ, OPಗೆ ಸೂತ್ರ ನಿಮಗೇನಿದೆ ಅಂತಂದರೆ ವರ್ಗಮೂಲ x square plus y square ಅಂತ ಇದೆ. ಈ ಸೂತ್ರವನ್ನು ಎಲ್ಲರೂ ಓದಿದಿರಿ. ಇಲ್ಲಿ ಈ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಪಾಯಿಂಟ್ ಏನು? ಎಮ್ ಇದೆ. ಪಿ ಬದಲಿ ಇಲ್ಲಿ ಎಮ್ ಇದೆ. ಎಮ್ ಈಕ್ವಲ್ ಟು ಏನು? 4 3 ಇದೆ. ಅಂದರೆ ಎಕ್ಸ್ನ ಸ್ಥಾನದಲ್ಲಿ 4 ಇದೆ, ವಾಯ್ನ ಸ್ಥಾನದಲ್ಲಿ ಎಷ್ಟಿದೆ? 3 ಇದೆ. ಹಾಗಾಗಿ ವರ್ಗಮೂಲ x square plus y square 4ರ ವರ್ಗ ಪ್ಲಸ್ ಎಷ್ಟು? ನೆಕ್ಸ್ಟ್ 3ರ ವರ್ಗ. ಅಂದರೆ 4ರ ವರ್ಗ ಎಷ್ಟು ನೋಡ್ರಿ? 16. 3ರ ವರ್ಗ ಎಷ್ಟು? 9. 16 9 ಕೂಡಿಸಿದ್ರೆ ಎಷ್ಟು ಬರ್ತದೆ ನಿಮಗೆ? 25 ಬರ್ತದೆ. OP equal to. So ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ, ಏನಾಯಿತು? ಹಾಂ, 25ರ ವರ್ಗಮೂಲ ಬರುತ್ತಲ್ಲ, ತೆಗೆದಿಡ್ರಿ, 5 ಬರೀರಿ. ಸರಿ, ಕೊನೆಗೆ ನಾವು ಎಷ್ಟು ಬರಿಬೇಕು? 5 ಬರಿಬೇಕು. ಮುಂದಿನ ಪ್ರಶ್ನೆ ಏನು ನೋಡ್ರಿ, ಮಧ್ಯಬಿಂದು ಸೂತ್ರವನ್ನು ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ. ನಿಮಗೆ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಇದು ಎ ಅಂತ ತಗೊಳ್ಳೋಣ, 3, 4. ಆಮೇಲೆ ಈ ಬಿಂದುವನ್ನು ಏನಂತ ತಗೊಳ್ಳೋಣ? ಬಿ ಅಂತ ತಗೊಳ್ಳೋಣ, 5, 6. ಈಗ ಇದರ ಮಧ್ಯಬಿಂದು ಎಮ್ ಮಿಡ್ ಪಾಯಿಂಟ್ ಕಂಡುಹಿಡಿಬೇಕಾಗಿದೆ. ಮಧ್ಯಬಿಂದು ಸೂತ್ರವನ್ನು ಸ್ಮರಿಸ್ಕೊಡ್ರಿ. ನಮ್ಮ ಮಧ್ಯಬಿಂದು ಸೂತ್ರ ಎಮ್ is equal to ಏನು? x1 plus x2 divided by 2, ಆಮೇಲೆ y1 plus y2 divided by 2. ಇದು ನಿಮಗೆ ಮಧ್ಯಬಿಂದು ಸೂತ್ರ. ಇಲ್ಲಿ ನೀವು ಗಮನಿಸಬೇಕಾದದ್ದೇನು? x1 y1 ಯಾವುದು ಅಂತ ಗುರುತಿಸ್ಕೋಬೇಕು. 3 4 x1 y1 ಆಗ್ತದೆ. ಆಮೇಲೆ 5 6 ಇದೆಯಲ್ಲ, ಇದು x2, y2 ಆಗ್ತದೆ. ಈ ಬೆಲೆಗಳನ್ನು ಇಲ್ಲಿ ಆದೇಶಿಸಿಕೊಂಡು ಸುಲಭೀಕರಿಸಿದರೆ ಸುಲಭವಾಗಿ ನಿಮಗೆ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಸಿಗ್ತವೆ. ಹಾಂ, ನೋಡ್ರಿ ಏನು ಮಾಡಬೇಕು ಅಂತ. x1 ಎಷ್ಟಿದೆ? 3 ಇದೆ. x2 ಎಷ್ಟಿದೆ ನೋಡ್ರಿ? 5 ಇದೆ. ಡಿವೈಡೆಡ್ ಬೈ ಎಷ್ಟು ಬರೀತೀರಿ? 2 ಬರೀತೀರಿ. ಆಮೇಲೆ y1 plus y2, y1 ಅಂದರೆ 4, y2 ಅಂದರೆ ಎಷ್ಟಿದೆ? 6 ಇದೆ. 4 ಪ್ಲಸ್ 6, ಆಮೇಲೆ ಅದಕ್ಕೆ ಎರಡಲೇ ಭಾಗಿಸ್ಬೇಕು. 4 ಪ್ಲಸ್ 6 ಭಾಗಲೇ 2. ನೋಡ್ರಿ, ಇದಕ್ಕೆ 3 ಕೂಡಿಸಿದ್ರೆ ಎಷ್ಟು ಬರುತ್ತಾ? ಎಷ್ಟು ಬರುತ್ತಾ? 8 ಬರ್ತದೆ. 8 ಬಾಗ್ಲೆ ಎಷ್ಟು ಬರಿಬೇಕು? 2. 6 4 ಕೂಡಿಸಿದ್ರೆ ಎಷ್ಟು? 10ಕ್ಕೆ 2ರಿಂದ ಭಾಗಿಸಿದ್ರೆ 5 ಬರ್ತದೆ. 8 ಬಾಗ್ಲೆ 2 ಅಂದರೆ 4. ಆಮೇಲೆ 10 ಬಾಗ್ಲೆ 2 ಅಂದರೆ ಎಷ್ಟು? 4 5 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದು ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಸೊ ಇಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ.
ದೂರ ಸೂತ್ರ, ನೇರವಾಗಿ ದೂರ ಸೂತ್ರ ಹಾಕೋದೈತಿ. ಪಿ ಮತ್ತು ಕ್ಯೂ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾಗಿದೆ. ಪಿ ಬಿಂದು 2, 3 ಇದೆ. ಆಮೇಲೆ ಕ್ಯೂ ಬಿಂದು ಏನಿದೆ ಅಂದರೆ 4, 1 ಇದೆ. ಇದು ಪಿ ಕ್ಯೂ. ನಿಮಗೆ ಸ್ವಲ್ಪ ಅಲ್ಲಿ ಯಾರು ಮಾತಾಡತ್ತಾರ ನೋಡ್ರಿ, ಮಾತಾಡ್ಬೇಡ. ಈಗ ನಮಗೇನು ಬೇಕಾಗಿದೆ? ಪಿ ಕ್ಯೂ ಬೇಕಾಗಿದೆ. ಇದು x1 y1 ಆಗಿತ್ತು, ಆಮೇಲೆ ಇದು x2, y2 ಆಗಿತ್ತು ಅಂದರೆ ಅಲ್ಲಿ ಹಿಂದ್ಗಡೆ ಇದೆ ಇದು. ಆಮೇಲೆ ಪಿ ಕ್ಯೂ ದೂರದ ಸೂತ್ರ PQ is equal to ಏನಿದೆ ಅಂದರೆ x2 minus x1 bracket square plus ಏನು ಅಂದರೆ y2 minus y1 bracket square. ಇದು ನಮಗೆ ದೂರದ ಸೂತ್ರ. ಇದರಲ್ಲಿ ಈ ಬೆಲೆಗಳನ್ನು ಹಾಕಿ ಸುಲಭೀಕರಣ ಮಾಡೋ ಕೆಲಸ ಮಾಡಬೇಕಷ್ಟೆ ನಾವು, ಅದಕ್ಕಿಂತ ಹೆಚ್ಚಿಗೇನೂ ಇಲ್ಲ. ನೋಡ್ರಿ, x2 minus x1 under root x2 minus x1. x2 ಬೆಲೆ ಎಷ್ಟಿದೆ? 4 ಇದೆ. ಆಮೇಲೆ x1 ಎಷ್ಟಿದೆ? 2 ಇದೆ. 4 ಮೈನಸ್ 2 bracket square. y2 minus y1, y2 ಎಷ್ಟಿದೆ? 1 ಇದೆ. ಆಮೇಲೆ y1 ಎಷ್ಟಿದೆ? 3 ಇದೆ. ಈ ಬೆಲೆಗಳನ್ನಲ್ಲಿ ಆದೇಶಿಸ್ರಿ ಮತ್ತು ವರ್ಗ ಮಾಡಿ. ಮುಂದೆ ಏನಾಗ್ತದೆ ನೋಡ್ರಿ. 4ರಾಗ 2 ಹೋದರೆ ಎಷ್ಟು? 2. 2ರ ವರ್ಗ. 1ರಾಗ 3 ಹೋದ್ರೆ -2, ಅದರ ವರ್ಗ ಮಾಡಬೇಕು. ಇಲ್ಲಿ ಸುಲಭೀಕರಣ ನೋಡ್ರಿ, ಸರಿಯಾಗಿ ಲಕ್ಷ ಕೊಡ್ರಿ. 2ರ ವರ್ಗ 4 ಆಗ್ತದೆ, -2ರ ವರ್ಗನೂ ಕೂಡ ಏನಾಗ್ತದೆ? ಪ್ಲಸ್ 4 ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. -2 ಗುಂಡ್ಲೆ -2 ಅದು ನಿಮಗೆ ಪ್ಲಸ್ 4 ಕೊಡ್ತದೆ. ಹಾಗಾಗಿ ವರ್ಗಮೂಲ 8 ಆಯ್ತು. ಈ 8ನ್ನು ಹೆಂಗೆ ಹೊಡಿತೀರಿ? ಮತ್ತು 4 ಗುಂಡ್ಲೆ 2 ಅಂತ ಹೊಡಿತೀರಿ. ಹಾಗಾಗಿ 4ರ ವರ್ಗಮೂಲ 2, 4ರ ವರ್ಗಮೂಲ 2, ಮೂಲ ಚಿಹ್ನೆ ಒಳಗಡೆ, ಮೂಲ ಚಿಹ್ನೆ ಒಳಗಡೆ ಇನ್ನೊಂದು 2 ಐತಿ, ಅದನ್ನು ಹಾಗೆ ಇಡಬೇಕಾಗ್ತದೆ ನಾವು, ಅಲ್ಲಿ ಏನೂ ಬದಲಾವಣೆ ಮಾಡಬೇಕಾಗಿಲ್ಲ. ಮುಂದಿನ ಪ್ರಶ್ನೆ ನೋಡ್ರಿ. ಇದು ಭಾಗ ಪ್ರಮಾಣ ಸೂತ್ರದ ಮೇಲೆ ಸಮಸ್ಯೆ ಇದ್ದಂಗಿದೆ. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎ ಬಿಯ ಮೇಲಿನ ಒಂದು ಬಿಂದು 2, 3 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸಿದರೆ ಆ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸರಿ, ಮಧ್ಯಬಿಂದು ಸೂತ್ರವನ್ನು ಇಲ್ಲಿ ಉಪಯೋಗ ಮಾಡಬೇಕು ನಾವು. ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಇರಬೇಕು ಅಂದರೆ ಎ ಬಿಂದು -1, 7 ಇದೆ. ಆಮೇಲೆ ಬಿ ಬಿಂದು ಎಷ್ಟಿದೆ ಅಂದರೆ 4, -3 ಇದೆ. ಇವು ಕೊಟ್ಟಿರ್ತಕ್ಕಂಥ ಬಿಂದುಗಳು. ಇದನ್ನು ಯಾವ ಅನುಪಾತದಲ್ಲಿ? 2, 3 ಅನುಪಾತದಲ್ಲಿ. ಇಲ್ಲಿ ಯಾವುದೋ ಒಂದು ಬಿಂದು ಪಿ ಇದೆ. ಈ AP ಮತ್ತು PB ಅನುಪಾತ ಎಷ್ಟಿದೆ? 2, 3 ಇದೆ. ಇಲ್ಲಿ ಏನನ್ನು ಸ್ಮರಿಸ್ಕೋಬೇಕು? ಭಾಗ ಪ್ರಮಾಣ ಸೂತ್ರವನ್ನು ಸ್ಮರಿಸ್ಕೋಬೇಕು. ಇದು ಬಿಂದು x1 y1, ಆಮೇಲೆ x2 y2. ಈ ಎರಡೂ ಬಿಂದುಗಳನ್ನು ಸೇರಿಸ್ತಕ್ಕಂತಹ ರೇಖಾಖಂಡವನ್ನು ಪಿ ಅಂತಕ್ಕಂಥ ಬಿಂದು. ಇದನ್ನೇನು ತೊಗೊಂಡಿದ್ದೇನೆ? M1 M2 ತೊಗೊಂಡಿದ್ರಲ್ಲ, ಸರಿ. ಇದು ಭಾಗ M1, ಆಮೇಲೆ ಈ ಬೆಲೆ ಐತಲ್ಲ 3, ಇದು M2 ಆಗ್ತದೆ. ಈ ಎರಡು ನಮ್ಗೆ ಏನಾಗ್ತದೆ? ಇಲ್ಲಿ M1 ಆಗ್ತದೆ. ಈ 3 ಏನಾಕತಿ?
M2 ಆಗ್ತದೆ. ಈ ರೀತಿ ವಿಭಾಗಿಸಿದರೆ ಎ ಬಿಯನ್ನು ಪಿ ಇದ್ದದ್ದು M1 M2 ಅನುಪಾತದೊಳಗೆ ವಿಭಾಗಿಸಿದರೆ ಪಿ ಬಿಂದುವಿನ ನಿರ್ದೇಶಾಂಕಗಳು ನಿಮ್ಮ ಭಾಗ ಪ್ರಮಾಣ ಸೂತ್ರದ ಪ್ರಕಾರ M1 x2 plus M2 x1 divided by M1 plus M2. ಸೂತ್ರವನ್ನು ಸರಿಯಾಗಿ ನೆನ್ಪಿಟ್ಕೋಬೇಕು. ಎರಡನೇದಲ್ಲಿ ಎಕ್ಸ್ ಇದ್ದಲ್ಲಿ ಏನಾಗ್ತದೆ? ವಾಯ್ ಬದಲಾಗ್ತದೆ. M1 y2, M1 y2 plus M2 ಎಷ್ಟು? Y1 divided by M1 plus M2 ಬರ್ತದೆ. ಇನ್ನು ಇದರಲ್ಲಿ ಬೆಲೆಗಳನ್ನು ಆದೇಶಿಸೋದಕ್ಕೆ ಮುಂದಿನ ಕೆಲಸ ಏನೇನು ಹಾಕಬೇಕು ನೋಡಿ. P equal to M1 x2, M1 ಬೆಲೆ ಎಷ್ಟಿದೆ? 2 ಇದೆ. ಗುಂಡ್ಲೆ x2, x2 ಎಲ್ಲಿದೆ ನೋಡಿ, 4 ಇದೆ ನೋಡಿದ್ರಾ? 4ನ್ನು ಹಾಕ್ತೀನಿ. ಪ್ಲಸ್ M2, M2 ಎಷ್ಟಿದೆ? 3 ಇದೆ. Into x1 minus 1 divided by M1 plus M2, 2 plus 3. Next ಏನಾಗ್ತದೆ ನೋಡ್ರಿ, M1 y2, M1 ಎಷ್ಟು? 2 into y2 minus 3, minus 3 plus M2 3, y1 7 ಇದೆ. y1 ಬೆಲೆ ಎಷ್ಟಿದೆ ನೋಡ್ರಿ? 7 ಇದೆ. ನಾವು ಬೆಲೆಗಳನ್ನು ಆದೇಶಿಸ್ಕೊಂಡೆ ಈಗ M1 plus M2 2 plus 3, ಇದು ಸೇಮ್ ಆಗ್ತದೆ. ಇನ್ನು ಇದನ್ನು ಸುಲಭೀಕರಣ ಮಾಡಿದರೆ ನಿಮಗೆ ಈ ಪಿ ಬಿಂದುವಿನ ನಿರ್ದೇಶಾಂಕಗಳು ನಮಗೆ ಸಿಗ್ತವೆ. ನೋಡಿ, 2 4 8 ಆಯಿತು, 2 ಗುಂಡ್ಲೆ 4 ಅದ, ಅದನ್ನ ಮೊದಲ 8 ಬರಿತೀನಿ. ಆಮೇಲೆ plus into minus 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 3 ಬಾಗ್ಲೆ ಎಷ್ಟಾಗ್ತದದು? 2 3 ಕೂಡಿಸಿದ್ರೆ ಎಷ್ಟು ಬರ್ತದ? 5 ಬರ್ತದೆ. ಹಾಗೆ ನೋಡ್ರಿ, ಇದು -6 ಪ್ಲಸ್ 21, -6 ಪ್ಲಸ್ 21, ಇಷ್ಟೇ ನೆನ್ಪಿಟ್ಕೊಳ್ಳಿ. -6 ಪ್ಲಸ್ 21 ಡಿವೈಡೆಡ್ ಬೈ ಏನಾಗ್ತದೆ? 5 ಆಗ್ತದೆ. ಅರ್ಥ ಆಯ್ತಲ್ಲ ಇಷ್ಟ? ಸರಿ, ಇವಾಗ 8ರಾಗ 3 ಹೋದ್ರೆ ಎಷ್ಟು? 5. ಬಾಗ್ಲೆ ಎಷ್ಟಿದು? 5. 21ರಾಗ 6 ಹೋದ್ರೆ 15. 15 ಬಾಗ್ಲೆ ಎಷ್ಟು? 5. 5 5 ಕ್ಯಾನ್ಸಲ್ ಆಯ್ತು. 5 ಒಂದ್ಲೆ 5 ಮೂರ್ಲೆ 5 5 ಕ್ಯಾನ್ಸಲ್ ಆಗಿ 1 ಉಳೀತು. ಆಮೇಲೆ ಇದು ಎಷ್ಟಾಯ್ತು ನೋಡ್ರಿ? 3 ಆಯ್ತು. ಅಂದ್ರೆ ಪಿನ ಬೆಲೆ ಎಷ್ಟಾಯ್ತು ನಮಗೆ? 1, 3. ಅಂದ್ರೆ ಕೊಟ್ಟಿರ್ತಕ್ಕಂಥ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಪಿ ಅಂತಕ್ಕಂಥ ಬಿಂದು 2 3 ಅನುಪಾತದಾಗ ವಿಭಾಗಿಸಿದ್ರೆ ಆ ಬಿಂದುವಿನ ನಿರ್ದೇಶಾಂಕಗಳು ಏನಾಗ್ತದೆ ನಮಗೆ? 1 ಮತ್ತು 3 ಆಗ್ತದೆ ಅನ್ನೋದನ್ನು ತಿಳ್ಕೊಂಡ್ರಿ. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಎರಡು ಬಿಂದುಗಳದಾವೆ. ಈ ಎರಡು ಬಿಂದುಗಳಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಎಕ್ಸ್ ಅಕ್ಷದ ಮೇಲೆ ಒಂದು ಬಿಂದು ಅದ. ಎಕ್ಸ್ ಅಕ್ಷದ ಮೇಲಿನ ಬಿಂದು, ಅದನ್ನು ಪಿ ಅಂತ ತಗೊಳ್ತೇನೆ. ಅದು ಯಾವುದಂತ ಗೊತ್ತಿಲ್ಲ. ಎಕ್ಸ್ ಅಕ್ಷದ ಮೇಲೆ ಬಿಂದು ಐತೆ ಅಂದ್ರೆ ಅದು ಎಕ್ಸ್ ನಿರ್ದೇಶಾಂಕ ಇರಬೇಕು. ವೈ ನಿರ್ದೇಶಾಂಕ ಏನಿರಬೇಕು? 0 ಆಗಿರಬೇಕು. ಕಂಪಲ್ಸರಿ ವೈ ನಿರ್ದೇಶಾಂಕ 0 ಆಗಿರಬೇಕು. ಈಗ ಈ ಬಿಂದುಗಳಿಂದ ಈ ಪಿ ಅಂತಕ್ಕಂಥ ಬಿಂದು ಎಕ್ಸ್ ಅಕ್ಷದ ಮೇಲೆ ಐತಲ್ಲ, ಇದು ಸಮಾನ ದೂರದೊಳಗೈತೆ. ಅಂದ್ರೆ ಪಿ ಎ ದೂರ ಪಿ ಬಿ ದೂರ ಎರಡು ಏನದಾವ ಹೇಳ್ರಿ? ಸಮನಾಗಿದಾವೆ. ದತ್ತಾಂಶದಂತೆ ಏನು ನಮಗಿಲ್ಲಿ ಪಿ ಎ ಅಥವಾ ಎ ಪಿ ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಪಿ ಎ ಈಕ್ವಲ್ ಟು ಏನೈತಿ? ಪಿ ಬಿ, ಎರಡು ಸಮಾನ ದೂರದೊಳಗ. ಇಲ್ಲಿ ನಮಗೆ ಪಿ ಮತ್ತು ಎ ನೋಡ್ಬೇಕು. ನೋಡ್ರಿ, ಇದು ಪಿ ಎಕ್ಸ್ ಕಾಮ 0 ಇದೆ. ಆಮೇಲೆ ಇದು ಎ ಏನದ? ಎದು 2 ಕಾಮ -5 ಅದ, 2 ಕಾಮ ಇದು 2 ಕಾಮ -5. ಇದನ್ನು x1 y1 ತೊಗೋಬೇಕು, ಇದನ್ನು x2 y2 ತೊಗೋಬೇಕು. ದೂರ ಸೂತ್ರ ಆಗ್ತೈತಿ P X x2 minus x1 under root x2 minus x1 bracket square. ಪ್ರತಿಯೊಂದು ಸೂತ್ರ ಬರೀದು ಬೇಡ, ಈಗ ನೇರವಾಗಿ ನಾನು ಅಪ್ಲೈ ಮಾಡ್ತೀನಿ. x2 minus x1 ಅಂದರೆ ಎಷ್ಟು? 2 minus x, 2 minus x bracket square plus y2 minus y1 -5 minus 0 -5 minus 0. ಇದು ನೀವು ಪಿ ಎ ಬದಲಿ ಎ ಪಿ ತೊಗೊಂಡ್ರೆ ಬದಲು ಬದಲಾಗ್ತಾವೆ, ಅವಾಗ ಉತ್ತರ ಅಷ್ಟೇ ಬರ್ತೈತಿ. ಆಮೇಲೆ ಮೊದಲ ಸ್ಕ್ವೇರ್ ಮಾಡ್ಕೊಂಡ್ರೆ ಈ ಸ್ಕ್ವೇರ್ ರೂಟ್ ಬರೀದು ಹತ್ತಂಗಿಲ್ಲ, ಹಂಗೂ ಮಾಡುವ. Equal to P B under root, ಹಾಂ ಇದಕ್ಕೆ ಸ್ಕ್ವೇರ್ ಮಾಡಬೇಕು, ಅಂಡರ್ ರೂಟ್ ನೋಡಿ. ಈಗ ಪಿ ಬಿ ತೊಗೋಬೇಕು. ಬಿ ಎಷ್ಟ ಬದಲೈತಿ? ಬಿ ಏನೈತಿ ಈಗ? -2 9 ಅದ, -2 ಕಾಮ 9. ಇಲ್ಲಿ ನೋಡಿ, ಈ ಪಿ ಬಿ ಈ ದೂರ same x1 y1 same, x2 y2 ಅಷ್ಟೇ ಬದಲಾಗ್ತದೆ. x2 minus x1 -2 -2 minus x bracket square plus y2 minus y1 ಅಂದರೆ 9 ಮೈನಸ್ 0, 9 minus 0 bracket square, y2 minus y1 bracket square. ಹೀಗಿರ್ಬೇಕಾದ್ರೆ ನಾವು ಪಿ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಬೇಕಾಗೈತಿ. ಇದನ್ನು ಬಿಡಿಸಿ ಎಕ್ಸ್ ತೆಗೆದುಬಿಟ್ರೆ ನಿಮಗೆ ಪಿ ಬಿಂದು ನಿರ್ದೇಶಾಂಕ ಸಿಕ್ಕ ಬಿಡ್ತಾವೆ. ಈಗ ಎರಡೂ ಕಡೆ ವರ್ಗ ಮಾಡ್ತೀನಿ. ವರ್ಗ ಮಾಡಲಾಗಿ, ವರ್ಗ ಮಾಡಿದ್ರೆ ಅಂದ್ರೆ ಸ್ಕ್ವೇರ್ ರೂಟ್ ಹೋಗ್ಬಿಡ್ತೈತಿ, ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗ್ತಾವೆ. ಅದನ್ನೇ ಸ್ಕ್ವೇರ್ ಇಡೋದು ಬೇಡ, ಡೈರೆಕ್ಟ್ ತೆಗೆದು ಬಿಡೋದು. 2 minus x bracket square -5 minus 0 ಅಂದರೆ -5 ಅಷ್ಟೇ ಅದು, ಇದು ಬ್ರಾಕೆಟ್ ಸ್ಕ್ವೇರ್. ಆಮೇಲೆ ಇಲ್ಲಿ ನೋಡ್ರಿ, ಸ್ಕ್ವೇರ್ ರೂಟ್ ಹೋಗೈತಿ, -2 ಮೈನಸ್ ಎಕ್ಸ್ ಐತಿ. ಇಲ್ಲಿ ನೋಡ್ರಿ, -2 ಮೈನಸ್ ಎಕ್ಸ್ ಐತಿ, ಬ್ರಾಕೆಟ್ ಸ್ಕ್ವೇರ್. ಇಲ್ಲಿದ್ದು ಮೈನಸ್ ಹೊರಗೆ ತೆಗಿತೀನಿ, 2 ಪ್ಲಸ್ ಎಕ್ಸ್ ಆಗ್ತೈತಿ ಇದು, ಆಮೇಲೆ ಬ್ರಾಕೆಟ್ ಸ್ಕ್ವೇರ್ ಆಗ್ತೈತಿ. ಈ ಮೈನಸ್ ಸ್ಕ್ವೇರ್ ಇರೋದ್ರಿಂದ ಇದು ಮೈನಸ್ ಹೋಗ್ಬಿಡ್ತೈತಿ, ಉಳಿತಷ್ಟರಲ್ಲಿ 2 ಪ್ಲಸ್ ಎಕ್ಸ್ ಮಾತ್ರ ಉಳಿತೈತಿ. 2 ಪ್ಲಸ್ ಎಕ್ಸ್ ಬ್ರಾಕೆಟ್ ಸ್ಕ್ವೇರ್, ಇದು 9ರ ವರ್ಗ. ಅರ್ಥ ಆಯ್ತಾ? ಇನ್ನು A minus B whole square ವಿಸ್ತಾರ ಸೂತ್ರ ಹಚ್ಚಬೇಕು. ಇಲ್ಲಿ A plus B bracket square ಸೂತ್ರ ಹಚ್ಚಬೇಕು. ನೈನ್ತಕ್ಕೆ ಓದಿದಿರಲ್ಲ, ಅದನ್ನು ನಾನು ಮಾಡ್ಕೋಬೇಕು. 2 minus x bracket square ಅಂದರೆ 2 square a square plus b square ಅಂದರೆ x square minus 2 into 2 into 2 into x 2ab. 2 minus x bracket square ವಿಸ್ತಾರ ಮಾಡಿದ್ನ. 2 minus x 2 square plus x square ಅಂದರೆ a square plus b square minus 2ab. ಆಮೇಲೆ ಏನದ? ಮೈನಸ್ 5ರ ವರ್ಗ ಅದ. ಮೈನಸ್ 5ರ ವರ್ಗ ಎಷ್ಟು? ಪ್ಲಸ್ 25, ಪ್ಲಸ್ 25 ಬರುತ್ತೆ. ಈಕ್ವಲ್ ಟು ನೋಡಿ 2 plus x bracket square, 2 plus x bracket square, 2 square plus x square plus 2 into 2 into x 2ab, a square plus b square plus 2ab. ನಿತ್ಯ ಸಮೀಕರಣ ಗೊತ್ತಿದ್ರೆ ಸುಲಭವಾಗಿ ಅರ್ಥ ಆಗ್ತದೆ. 9ರ ವರ್ಗ ಎಷ್ಟು ಬರೋಣ? 81 ಬರೋಣ. 9ರ ವರ್ಗ 81 ಪ್ಲಸ್ 81. ಈಗ ನೋಡಿ, 2ರ ವರ್ಗ 4 ಪ್ಲಸ್ ಎಕ್ಸ್ ಸ್ಕ್ವೇರ್ ಮೈನಸ್ 4x plus 25, 2ರ ವರ್ಗ 4 ಪ್ಲಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 4x plus 81. ಈಗ ಈ 4 ಆ ಕಡೆ ಒಯ್ರಿ, ಮೈನಸ್ 4 ಆಗ್ತದೆ, ಕ್ಯಾನ್ಸಲ್ ಆಕತಿಲ್ಲ, ನೇರವಾಗಿ ಇಲ್ಲೇ ಹೊಡೆದಾಕೋಣ. ಆಮೇಲೆ ಈ ಎಕ್ಸ್ ಸ್ಕ್ವೇರ್ ಆ ಕಡೆ ಹೋದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಕತಿ, ಅಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ, ಇದು ಕ್ಯಾನ್ಸಲ್ ಆಗ್ತದೆ. ಈಗ ನೀವು ಎಕ್ಸ್ದು ಪದಗಳು ಒಂದೇ ಕಡೆ ತಗೋರಿ. ಈ ಮೈನಸ್ 4x ಆ ಕಡೆ ತರೋಣ, ಯಾಕಂದ್ರೆ 4x ಈಗಾಗಲೇ ಪ್ಲಸ್ ಐತಿ ಇಲ್ಲಿ, ಪ್ಲಸ್ ಇನ್ನೊಂದು 4x, ಈ ಮೈನಸ್ 4x ಆ ಕಡೆ ಬಂತು. ಈಗ 25 ಐತಿ ಇಲ್ಲಿ, 25 ಇಲ್ಲೇ ಇರಲಿ, ಈ 25 ಇಟ್ಟಿದ್ದೀನಿ. ಈ 81 ಬಲಗಡೆ ಐತಿಲ್ಲ, ಅದನ್ನ ಈ ಕಡೆ ತರ್ತೀನಿ. ಮೈನಸ್ 81, 81 25 ಕಳೆ ಎಷ್ಟು ಬರ್ತೈತೆ ಹೇಳಿ. 4x 4x ಕೂಡಿಸಿದ್ರೆ 8x ಆಯ್ತು. 81 minus 25 minus 6 minus 56 ಅಂದ್ರೆ ಎಕ್ಸ್ ಈಕ್ವಲ್ ಎಷ್ಟು ಬಂತು? Minus 56 divided by 8, 8 ಒಂದಲೇ 8 ಏಳೆ, ಅಂದರೆ ಎಕ್ಸ್ ಈಕ್ವಲ್ ಎಷ್ಟು ಆಯ್ತು ಹೇಳ್ರಿ? ಮೈನಸ್ 7. ಆದ್ದರಿಂದ ಪಿ ಬಿಂದುವಿನ ನಿರ್ದೇಶಾಂಕಗಳು, ಪಿ ಅಂದರೆ ಏನು ತೊಗೊಂಡಿದ್ರಿ ನೀವು? ಎಕ್ಸ್ ಕಾಮ 0 ಅಂತ ತೊಗೊಂಡಿದ್ರಿ. ಪಿ ಯು ಎಕ್ಸ್ ಬಿಂದುವಿನ ಮೇಲಿನ ಒಂದು ಬಿಂದು ಅದು. ಎಕ್ಸ್ ನಿರ್ದೇಶಾಂಕದ ಬೆಲೆ ಎಷ್ಟಾಗಬೇಕಲ್ಲಿ? ಮೈನಸ್ 7, 0 ಆಗ್ಬೇಕು. ಸೊ ಇಷ್ಟು ಈ ಒಂದು ಪ್ರಶ್ನೆಗಿದು ಪರಿಹಾರ. ಮುಂದಿನ ಪ್ರಶ್ನೆಯನ್ನು ನೋಡಿ. 6 ಮೈನಸ್ 2 10 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಏನಿದು ತ್ರೈಭಾಜಕ ಬಿಂದು? ಇಲ್ಲೂ ಭಾಗ ಪ್ರಮಾಣದ ಸೂತ್ರದ ಅನ್ವಯ ಇದೆ ನಿಮಗೆ. ಈಗ ಇದನ್ನು 6, 2 ಮೈನಸ್ 2 ಅನ್ನೋಣ. 10 8 ಅದೇ. ಇದನ್ನು ಬಿ ಅಂತ 10, 8. ನಾನು ಸಿ ಮತ್ತು ಡಿ ಅಂತಕ್ಕಂಥ ಎರಡು ಬಿಂದುಗಳನ್ನು ಸಮನಾದ ದೂರದಲ್ಲಿ ಮಾರ್ಕ್ ಮಾಡ್ಕೋತೀನಿ. ಸಿ ಮತ್ತು ಡಿ ತ್ರೈಭಾಜಕ ಬಿಂದುಗಳು. ಸಿ ಮತ್ತು ಡಿ ಗಳು ಎ ಬಿನ ತ್ರೈಭಾಜಕ ಬಿಂದುಗಳು. ಏನದು ತ್ರೈಭಾಜಕ ಬಿಂದುಗಳಂದ್ರೆ? ತ್ರೈಭಾಜಕ ಬಿಂದುಗಳು ಎ ಬಿ ರೇಖಾಖಂಡವನ್ನು ನೋಡ್ರಿ, ತ್ರೈಭಾಜಕ ಬಿಂದುಗಳಂದ್ರೆ ಎ ಬಿ ರೇಖಾಖಂಡವನ್ನು ಸಮನಾದ ಮೂರು ಭಾಗಗಳನ್ನಾಗಿ ಮಾಡ್ತಕ್ಕಂತಹ ಬಿಂದುಗಳು. ಈ ಎದಿಂದ ಬಿದವರೆಗಿನ ದೂರವನ್ನು ಸಿ ಮತ್ತು ಡಿ ಮಾರ್ಕ್ ಮಾಡೋದ್ರಿಂದ ಎ ಸಿ ಭಾಗ, ಸಿ ಡಿ ಭಾಗ, ಡಿ ಬಿ ಭಾಗ ಎಲ್ಲ ಸೇಮ್ ಆಗುತ್ತೆ. ಮೂರು ಸಮನಾದ ಭಾಗಗಳು, ಅದಕ್ಕೆ ತ್ರೈಭಾಜಕ, ಮೂರು ಸಮನಾದ ಭಾಗಗಳನ್ನಾಗಿ ವಿಂಗಡಿಸ್ತು. ಈಗ ಮೂರು ಸಮನಾದ ಭಾಗ ಆಗೋದ್ರಿಂದ ನಮಗಿರೋ ಪ್ರಶ್ನೆ ಏನಿದೆ ಅಂತಲಾಗಿರಲಿ, ಸಿ ಮತ್ತು ಡಿ ಕಂಡುಹಿಡಿಬೇಕಾಗೈತೆ. ನೋಡ್ರಿ, ಈ ಸಿ ಅಷ್ಟ ನೀವು ಪರಿಗಣಿಸಿದರೆ ಈಗ ಸಿಯು ಎ ಬಿಯನ್ನು, ಎ ಬಿ ಐತಲ್ಲ, ಎ ಬಿಯನ್ನು ಇದು ಎರಡು ಭಾಗ ಆತು. ಈ ಕಡೆ ಎಷ್ಟಾತು ಹೇಳ್ರಿದ? ಎರಡು ಭಾಗ ಆತು. ಇದೆಷ್ಟು ಭಾಗ ಆತು? ಒಂದಾಯ್ತು. ಅಂದರೆ ಎ ಬಿಯನ್ನು 1 2 ಅನುಪಾತದಲ್ಲಿ, ಎ ಬಿಯನ್ನು 1 2 ಅನುಪಾತದಲ್ಲಿ ವಿಭಾಗಿಸುತ್ತದೆ. ಹೌದಾ ಇಲ್ಲ? ಈಗ ನಿಮ್ಗೆ ಭಾಗ ಪ್ರಮಾಣ ಸೂತ್ರ ಹಚ್ಚಾಕ ಬರ್ತೈತೆ ಇಲ್ಲ? ನಿಮ್ಗೆ x1 y1 x2 y2 ಗೊತ್ತದಾವಲ್ಲ, ಇದು ನೋಡ್ರಿ, ಇದು ನಿಮಗೆ x1 y1 ಆಗತ್ತೆ, ಇದು x2 y2 ಆಗ್ತದ, ಆಮೇಲೆ ಇದು m1 ಆಗ್ತದ, ಆಮೇಲೆ ಇದೇನಾಕೈತಿ m2 ಆಗ್ತದೆ. ನೇರವಾಗಿ ಭಾಗ ಪ್ರಮಾಣ ಸೂತ್ರವನ್ನು ಅನ್ವಯಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಈಗ ನೋಡ್ರಿ, ಸಿ is equal to, ನಾನು ಸೂತ್ರ ಬರಿತೀನಿ, m1 x2 plus m2 x1 divided by ಏನು ಬರೀಬೇಕು? m1 plus m2. ಇದು ಮೊದಲನೇ ನಿರ್ದೇಶಾಂಕ ಭಾಗ ಪ್ರಮಾಣ ಸೂತ್ರದಲ್ಲಿ. ಎರಡನೇ ನಿರ್ದೇಶಾಂಕ ಹೆಂಗೆ ಸಿಗ್ತದ? ಈ ಎಕ್ಸನ್ನು ವಾಯ್ನಿಂದ ಬದಲಾಯಿಸ್ಕೊಂಡ್ರಿ ಅಂದ್ರೆ ಸಿಕ್ಬಿಡ್ತದೆ. m1 y2 plus m2 y1 divided by ಏನು ಬರಿಬೇಕು? m1 plus m2 ಬರಿಬೇಕು. ಬೆಲೆಗಳನ್ನು ಆದೇಶಿಸ್ಬೇಕು. ಇಲ್ಲೇ ಹಾಕೊಂಡು ನೋಡ್ರಿ, m1 x2, m1 ಒಂದಿದೆ, x2 ಎಷ್ಟಿದೆ? 10 ಇದೆ. 1 ಗುಂಡ್ಲೆ 10 ಪ್ಲಸ್ m2 2 ಇದೆ, x1 ಎಷ್ಟಿದೆ? 6 ಇದೆ. 2 ಗುಂಡ್ಲೆ 6. ಇಲ್ಲಿ ನೋಡ್ರಿ, x1 ಎಷ್ಟಿದೆ? 6 ಇದೆ. ನೋಡಿದ್ರಿ? Divided by m1 plus m2 ಅಂದರೆ ಎಷ್ಟು ಬರಿಬೇಕು? 1 ಪ್ಲಸ್ 2 ಬರಿಬೇಕು, comma. Next m1 y2, m1 ಎಷ್ಟಿದೆ? 1 ಇದೆ, y2 ಎಷ್ಟಿದೆ? 8 ಇದೆ. 1 ಇಂಟು 8 m2 2 into y1 2 into minus 2 ಅಲ್ಲ, ಮೈನಸ್ ಬಂತಂದ್ರೆ ಬ್ರಕೆಟ್ ಹಾಕಿಡ್ಬೇಕಲ್ಲಿ, ಇಲ್ಲಾಂದ್ರೆ ತಪ್ಪೆ. ಡಿವೈಡೆಡ್ ಬೈ 1 ಪ್ಲಸ್ ಎಷ್ಟಾಯ್ತು ಇದು? 2 ಆಯಿತು.
ನೋಡ್ರಿ, ಇವಾಗ ಸುಲಭೀಕರಣ ಮಾಡೋಣ, ಮುಂದೆ ಏನು ಬರ್ತದಂತ ನೋಡ್ರಿ. 10 ಗುಂಡ್ಲೆ 1 ಅಂದ್ರೆ ಎಷ್ಟಾಗ್ತದೆ? 10 ಪ್ಲಸ್ 2 ಗುಂಡ್ಲೆ 6 ಅಂದರೆ ಎಷ್ಟಾಯ್ತು? 12 ಆಯ್ತು. ಡಿವೈಡೆಡ್ ಬೈ 3 ಆಗ್ತದಲ್ಲ, 6 2 12, ಕೆಳಗಿನ ಎಷ್ಟಾಯ್ತು? 3 ಆಯ್ತು ನೋಡ್ರಿ. ಇಲ್ಲಿ 8 ಮೈನಸ್ 4 ಬಾಗ್ಲೆ 3, 8 ಮೈನಸ್ 4 ಬಾಗ್ಲೆ ಎಷ್ಟು ಬರಬೇಕು? 3 ಬರಬೇಕು. 10 ಮತ್ತು 12 ಕೂಡಿಸಿದ್ರೆ ಎಷ್ಟು? 22. ಅಂದರೆ 22 3 ಅಂಶ. ಇದು 8 4 ಹೋದ್ರೆ 4 3 ಅಂಶ. ಇಲ್ಲಿಗೆ ನಿಮ್ಗೆ ಸಿ ಬಿಂದುವಿನ ನಿರ್ದೇಶಾಂಕಗಳು ಸಿಕ್ಕು. ಸಿ ಬಿಂದುವಿನ ನಿರ್ದೇಶಾಂಕಗಳು ಸಿಕ್ಕು. ಅದೇ ರೀತಿ ಮುಂದುವರೆದ ಭಾಗದಲ್ಲಿ ನಾವು ಏನು ಮಾಡ್ಬೇಕಾಗೈತಿ ಇಲ್ಲಿಗ? ಡಿ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಬೇಕು. ಡಿ ಬಿಂದು ನಿರ್ದೇಶಾಂಕಗಳನ್ನ ಕಂಡುಹಿಡಿಬೇಕು ಅಂದ್ರೆ ನೋಡ್ರಿ, ಎದಿಂದ ಡಿ ತನ 2 ಭಾಗ, ಡಿದಿಂದ ಬಿ ತನ ಎಷ್ಟು? 1 ಭಾಗ. ಅಂದ್ರೆ M1 M2 ಅಷ್ಟೇ ಬದಲಾಗ್ತದೆ. X1 Y1 X2 Y2 same ಉಳಿತಾವು. M1 2 ಆಗ್ತತಿ, M2 ಎಷ್ಟಾಗ್ತತಿ? 1 ಆಗ್ತದೆ. ನೋಡ್ರಿ, ಇದು ಒಂದು ಭಾಗ, ಇದು ಒಂದು ಭಾಗ. ಆಮೇಲೆ ಇಲ್ಲಿಂದ ಇಲ್ಲಿ ತನ ಇದು ಎಷ್ಟಾಗ್ತದೆ? ಸಾರಿ, ಮತ್ತದನ್ನ ಒಂದು ನಿಮಿಷ ನೋಡ್ರಿ, ಯಾವ ಭಾಗ ಅದು ಮಾರ್ಕ್ ಮಾಡ್ತಾ ಇದೆ ನೋಡ್ರಿ. ಎದಿಂದ ನಾವು ಡಿ ತೆಗಿಬೇಕಾಗಿಲ್ಲ ಈಗ. ಎದಿಂದ ಡಿ ತನ ಇದು 2 ಭಾಗ, ಆಮೇಲೆ ಡಿದಿಂದ ಬಿ ತನ ಎಷ್ಟಾಯಿತು? 1 ಭಾಗ. ಅಂದರೆ ಈಗ M1 ಎಷ್ಟು ತೊಗೋಬೇಕು? 2 ತೊಗೋಬೇಕು. ಆಮೇಲೆ M2 ಎಷ್ಟು ತೊಗೋಬೇಕು? 1 ತೊಗೋಬೇಕು. X1 Y1 X2 Y2 same. ಅದನ್ನು ತೊಗೊಂಡು ಮತ್ತೊಮ್ಮೆ ಏನು ಮಾಡ್ಬೇಕಂದ್ರೆ ನಾವು ಭಾಗ ಪ್ರಮಾಣ ಸೂತ್ರವನ್ನು ಹಾಕಬೇಕು. ಈಗ D is equal to M1 X2 plus M2 X1 divided by M1 plus M2 comma M1 Y2 M1 Y2 plus M2 Y1 divided by ಏನು ಮಾಡಬೇಕು? M1 plus M2. ಬೆಲೆಗಳು ನೋಡ್ರಿ, M1 M2 ಬೆಲೆಗಳು. M1 ಎಷ್ಟಿದೆ? 2 ಇದೆ. ಇಂಟು X2 ಗೊತ್ತಿಲ್ಲ, ನೋಡೋಣ. X2 ಎಷ್ಟಿದೆ ನೋಡ್ರಿ, 10 ಇದೆ. M1 X2 ಬರ್ಕೊಂಡ್ರೆ M2 ಅಂತೂ 1 ಇದೆ, M2 ಒಂದಿದೆ ಅಲ್ಲ, ಇಂಟು X1 ಎಷ್ಟಿದೆ? 6 ಇದೆ, 6 divided by M1 plus M2 ಅಂದರೆ 1 ಪ್ಲಸ್ 2 ಪ್ಲಸ್ 1. ಸರಿ, ನೆಕ್ಸ್ಟ್ M1 Y2. M1 ಎಷ್ಟಿದೆ ನೋಡ್ರಿ, M1 ಇದೆ ಮೊದಲು. M1 ಎಷ್ಟಿದೆ? 2. 2 ಗುಂಡ್ಲೆ Y2 ಎಷ್ಟದ? 8 ಐತಲ್ಲ, Y2 8 ಇದೆ ನೋಡ್ರಿ, Y2 8 ಇದೆ. Plus M2 Y1, M2 ಎಷ್ಟೀಗ 1, Y1 ಎಷ್ಟು? -2, 1 ಗುಂಡ್ಲೆ -2 ಪ್ಲಸ್ ಸೂತ್ರದಾಗೈತಿ 1 ಗುಂಡ್ಲೆ -2 ಬಾಗ್ಲೆ ಎಷ್ಟಪ್ಪ ಅಂದ್ರೆ 2 ಪ್ಲಸ್ 1. ಇನ್ನು ಇದನ್ನು ಸುಲಭೀಕರಣ ಮಾಡೋದನ್ನು ಮಾಡ್ರಿ. 10 2 20, 10 2 20, 1 6 6, 2 1 ಎಷ್ಟು? 3, 8 2 16, -2 ಬಾಗ್ಲೆ 2 1 ಕೂಡಿಸಿದ್ರೆ ಎಷ್ಟು? 3. 20ಕ್ಕೆ 6 ಕೂಡಿಸಿದ್ರೆ ಎಷ್ಟು ಬಂತು? 26 ಬಂತು. ಆಮೇಲೆ 16ರಾಗಿಂದ 2 ಕಳೆದ್ರೆ ಎಷ್ಟು ಬಂತು? 14. ಈಗಾಗಲೇ ನೀವು ಬಿಡಿಸಿದ್ರಲ್ಲ ಏನು ಲೆಕ್ಕ ಬಿಡಿಸಿದ್ರಲ್ಲ, ಇಷ್ಟ ಬಂದೈತಿಲ್ಲ ಉತ್ತರ? ಸರಿ. ಸಿ ಮತ್ತು ಡಿ ಇವು ತ್ರೈಭಾಜಕ ಬಿಂದುಗಳು. ಎರಡು ಬಿಂದುಗಳನ್ನು ನಾವು ಇಲ್ಲಿ ಕಂಡುಹಿಡಿಯುವ ಕೆಲಸ ಮುಗೀತು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ. ಏಳನೇ ಒಂದು ಪ್ರಶ್ನೆ ಏನಿದೆ ಅಂತ, ಒಂದು ವೃತ್ತ ಕೇಂದ್ರವು 2 3 ಆಗಿದ್ದು, ಒಂದು ವೃತ್ತ ಇದೆ, ಆ ವೃತ್ತದ ಕೇಂದ್ರ ಏನಾಗಿದೆ? 2, 3 ಆಗಿದೆ, ಇದು ಪಿ. ಆ ವೃತ್ತವು 4 3 ಮತ್ತು x5 ಬಿಂದುಗಳ ಮೂಲಕ ಹಾದು ಹೋದರೆ, ಇಲ್ಲೆಲ್ಲ ಒಂದು ಕಡೆ ಎ ತಗೋರಿ 4, 5, ಆಮೇಲೆ ಇಲ್ಲಿ ಇನ್ನೊಂದು ಬಿಂದು ಯಾವುದು? ಬಿ, x, 5 ಬಿಂದುಗಳ ಮುಖಾಂತರ ಹಾದು ಹೋದರೆ ನಾವೇನು ಮಾಡಬೇಕಾಗಿದೆ? ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ ನಾ ಎ ಪಿ ಸೇರಿಸ್ಕೋತೀನಿ, ಹಂಗೆ ಈ ಪಿ ಬಿನೂ ಸೇರಿಸ್ಕೋತೀನಿ. ಈ ಎ ಪಿ ಮತ್ತು ಪಿ ಬಿ ಒಂದು ಸಂಬಂಧ ಇದೆ, ಒಂದೇ ವೃತ್ತದ ತ್ರಿಜ್ಯಗಳವು. ಹಾಗಾಗಿ ಎ ಪಿ ಈಕ್ವಲ್ ಏನಾಗ್ತದ? ಪಿ ಬಿ ಆಗ್ತದಲ್ಲ ನೋಡಿ. ಈಗ A P equal to ಏನಾಯಿತು? ಪಿ ಬಿ ಆಯಿತು. ಆಯಿತೋ ಇಲ್ಲ? ನಾನು ಮೊದಲ ಸ್ಕ್ವೇರ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. A P square is equal to P B square. Square root ಬರೀ ಹತ್ತಂಗಿಲ್ಲ, ಮೊದಲ ಸ್ಕ್ವೇರ್ ಮಾಡ್ಕೊಂಡಾಗ ಹಿಂಗೆ ಸಂಬಂಧಗಳು ಬಂದಾಗ ಹಿಂದೆ ಆಗಲೊಂದು ಮಾಡಿಸಿದ್ ನೋ ಪ್ರಾಬ್ಲಮ್. ಅದಕ್ಕೂ ಹಂಗೆ ಮಾಡ್ಬೋದು. ರೂಟ್ ಬಂದಿತ್ತಲ್ಲ ಎರಡು ಕಡೆ, ಎಕ್ಸ್ ಅಕ್ಷದ ಮೇಲೆ ಒಂದು ಬಿಂದು ಅಂತ ಐತೆ ನೋಡಿ, ಅದು ನಿಮಗೆ ಆ ರೀತಿ ಮಾಡಿದ್ದೀನಿ. ಇಲ್ಲಿ ಸ್ಕ್ವೇರ್ ರೂಟ್ ಇಟ್ಕೊಂಡು ಮಾಡಿದ್ದೀನಿ, ಇಲ್ಲಿ ಸ್ಕ್ವೇರ್ ತೆಗೆದು ಮೊದಲು ಸ್ಕ್ವೇರ್ ಹಾಕೊಂಡು ಮಾಡಿರ್ತೀನಿ. ಎ ಪಿ ಇಲ್ಲಿ ನೋಡಿ, ಎ ಪಿ ಇದು x1 y1, ಇದೇನಾಗಬೇಕು? x2 y2. x2 minus x1 ಅಂದರೆ 2 minus 4, 2 minus 4 bracket square plus y2 minus y1 ಅಂದರೆ 3 minus 5 bracket square.
Y1.
ಹಾಂ,
Y1.
Y1 ಎಷ್ಟೈತಿ ನೋಡ್ರಿ. ನಮ್ಮೇ 4 3 ಕರೆಕ್ಟ್ ತೊಗೊಂಡಿದ್ದೀನಿ. ಎ ಸಾರಿ 4 5 ಅಲ್ಲೇ ತಪ್ಪೈತೇನದು.
ಸರಿ ಮಾಡ್ಕೊಳ್ಳೋಣ ನೋಡ್ರಿ. ಇದು 4 3 ಇದೆ, 4 3 ಬರ್ಕೊರಿ. ಹಂಗಂದ್ರೆ ಇದೆಷ್ಟಾಯಿತು? ಉಳ್ದೆಲ್ಲ ಕರೆಕ್ಟ್ ಐತ್ಲ ಇದು? ಅದು ಸರಿ ಐತಿ, P2 3 ಐತಿ, ಅದು ಎಕ್ಸ್ 5 ಐತ್ಲ, ಎಕ್ಸ್ ಕೊಮ 5 ಐತಿ. X2 minus x1 ಆಯಿತು, y2 minus y1, x2 minus x1, y2 minus y1, 3 minus 3 ಹೌದಲ್ಲ ಅದು? 3 minus 3 bracket square, ಇದು 3 minus 3 bracket square equal to PB. PB ಇದು x1 y1 ಆತು ನಿಮ್ಗೆ. ಇದನ್ನೇನು ತಗೋಬೇಕೀಗ? X2 y2, y2 minus y1 ಅಂದ್ರೆ 5 minus 3 bracket square plus y2 minus y1, 5 minus 3 bracket square plus x2, x2 minus x1 ಮೊದಲು ಬರಿಬೇಕಲ್ಲ, ಅದ್ರ ಬದಲು ಅದು ನಡೀತೈತಿ, ಅದ್ರ ಬದಲು ಅದು ನಡೀತೈತಿ ನಿಮ್ಗೆ. ಆದರೂ ಒಂದೇ ಕ್ರಮದಾಗ ಬರೀ ನಾವು. x2 minus x1 ಬರ್ರಿ ಮೊದಲು. x2 ಎಷ್ಟೈತಿ ಇಲ್ಲಿ? ಎಕ್ಸ್ ಐತಿ, ಮೈನಸ್ x1 ಎಷ್ಟದ? 2 ಅದ, ಮ್ಯಾಲಿಂದ ಹಿಡೀರಿ. y2 minus y1 ಅಂದ್ರೆ 5 ಮೈನಸ್ ಎಷ್ಟು? 3 ಬ್ರಾಕೆಟ್ಸ್, ಕೆಳಗಿಂದ ಹಿಡಿಬೇಡ. ಮ್ಯಾಲಿನ x1 y1 ಬರ್ಕೊಂಡು ನಾನು ಅದನ್ನ ನೋಡ್ಬೇಕು. ಈಗ 2ರ 4 ಹೋದ್ರೆ ಮೈನಸ್ 2ರ ವರ್ಗ, 3 3 ಹೋದ್ರೆ 0. ಇದು x minus 2 bracket square ವಿಸ್ತಾರ ಮಾಡಿರಿ, x square plus 4 minus 2 ab, 2 into x into 2 ಆಗಲೇ ಬಂದಿತ್ತು ನೋಡ್ರಿ. X minus 2 bracket square, a square plus b square minus 2 ab, 5ರ 3 ಹೋದ್ರೆ 2, 2ರ ವರ್ಗ ಮೈನಸ್ 2 ವರ್ಗ ಎಷ್ಟು? ಪ್ಲಸ್ 4, 0 ಸ್ಕ್ವೇರ್ 0 4 ಕೂಡಿಸಿದ್ರೆ ಏನು ಪರಿಣಾಮ ಬರೋದಿಲ್ಲ, ಹಂಗೆ ಇಡ್ರಿ. X square plus 4 minus 4 x plus 4. ಈಗ ನೋಡ್ರಿ, ಈ ಪ್ಲಸ್ 4 ಮೈನಸ್ 4 ತೆಗೆದ್ಬಿಟ್ರಿ, ಸಾರಿ ಪ್ಲಸ್ 4 ಪ್ಲಸ್ 4 ತೆಗೆದ್ಬಿಟ್ರಿ, ಈ ಪ್ಲಸ್ 4 ಈ ಪ್ಲಸ್ 4 ತೆಗೆದ್ಬಿಟ್ರಿ. X square minus 4 x plus 4 equal to 0, 0 is equal to x square minus 4 x plus 4. Correct ಐತೆ ನೋಡ್ರಿ ಬರ್ಕೊಂಡಿದ್ದ. X square minus 4 x plus 4 ಐತಿ, ಸರಿ. ಇನ್ನು ಹಿಂಗೆ ಬರೀಲ್ಲ 0, ಇದನ್ನ ಹಿಂಗೆ ಬರಿಬೋದು ನೋಡ್ರಿ, a square plus 2 square, a square plus b square minus 2 into x into 2 ಬರಿಬೋದ ನೋಡ್ರಿ, ಮೈನಸ್ 4 ಎಕ್ಸ್ ಆತ್ಲ ಇದು. A square plus b square minus 2 ab ರೂಪದಾಗ ಬರ್ತಿಲ್ಲ ಇದು. ಅಂದ್ರೆ a minus b whole square ಬರೀರಿ, x minus 2 whole square ಆತು ಈಕ್ವಲ್ ಟು 0 ಆತು. ಅಂದ್ರೆ x minus 2 square equal to 0 ಅಂದ್ರೆ x minus 2 equal to 0 ಆಯಿತು. ಅಂದ್ರೆ ಇದರ ಅರ್ಥ ಎಕ್ಸ್ is equal to ಎಷ್ಟು ಬಂತು? 2 ಬಂತು. ಇಲ್ಲಾಂದ್ರೆ ನಿಮ್ದು ವರ್ಗ ಸಮೀಕರಣ ಬಿಡಿಸೋ ಮೆಥಡ್ ಐತ್ಲ, ಹಂಗೆ ಬಿಡಿಸ್ರಿ. ಈ ಸಮೀಕರಣ ಬಿಡಿಸೋದಕ್ಕೆ x square minus 4 x plus 4 is equal to 0 ಐತಲ್ಲ, ಇದನ್ನ x square Minus 2x minus 2x ಕೂಡಿಸಿದ್ರೆ minus 4 X ಆಯ್ತು, ಗುಣಿಸಿದ್ರೆ ಪ್ಲಸ್ 4 ಎಕ್ಸ್ ಸ್ಕ್ವೇರ್ ಆಯ್ತಾ ಇಲ್ಲ? Plus 4 is equal to 0. X ಸಾಮಾನ್ಯ ತೆಗೀರಿ, ಎಕ್ಸ್ ಮೈನಸ್ 2 ಆಯ್ತು. ಮೈನಸ್ 2 ತಾವು ಸಾಮಾನ್ಯ ತೆಗಿತಾರೆ, x minus 2 equal to 0 ಆಗ್ತದೆ. X minus 2 into bracket x minus 2 equal to 0. ಪ್ರತಿಯೊಂದು ಅಪವರ್ತನ ಹೋಲಿಸ್ಕೋರಿ, x minus 2 equal to 0 ಅಥವಾ x minus 2 equal to 0. ಬರೀ ಎಕ್ಸ್ ಈಕ್ವಲ್ ಟು 2 ಅಥವಾ ಎಕ್ಸ್ is equal to ಎಷ್ಟು ಬಂತು? ಮತ್ತು 2 ಬಂತಿಲ್ಲ ಅನ್ಸರ್. ಸೊ ಹೀಗೂ ಮಾಡ್ಬೋದು.